ಬಂದಿಯಾಗಿದೆ. ಈ ನೆಲದ ಸಹಜ ನ್ಯಾಯ ಎಲ್ಲಿ ಹೋಗಿದೆ? ಕೇಳುವಿರ ನೀವು, ಹೇಳುವಿರ? ನೀರಿಗಾಗಿ ನಿಮಿಷ ಮಾತನಾಡುವಿರ?
ಬಯಲು ಸೀಮೆಯ ಬಂಧುಗಳೇ, ಕೋಲಾರ, ಚಿಕ್ಕಬಳ್ಳಾಪುರ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಜನರ ನೀರಿನ ಬವಣೆಗೆ ಶಾಶ್ವತ ಪರಿಹಾರ ನನಸಾಗದ ಕನಸಾಗಿಯೇ ಉಳಿದಿರುವುದು ನಿಮ್ಮೆಲ್ಲರಿಗೂ ತಿಳಿದ ವಿಷಯ. ದಶಕಗಳಿಂದ ಹೋರಾಟ ನಡೆಯುತ್ತಿದ್ದರೂ ಶಾಶ್ವತ ನೀರಾವರಿ ಯೋಜನೆಗಳು ನಮ್ಮ ಬಯಲು ಸೀಮೆಗೆ ಬಾರದಿರುವುದು ನಮ್ಮ ದುರಾದೃಷ್ಟ. ನಾವು ಕೇಳಿದ್ದು ಶಾಶ್ವತ ನೀರಾವರಿ, ಸರ್ಕಾರ ಕೊಡಲು ಹೊರಟಿರುವುದು ಒಂದು ಹನಿ.
ಕೇಳುವಿರಾ ನೀವು ಕೇಳುವಿರಾ, ನೀರಿಗಾಗಿ ನಿಮಿಷ ಮಾತನಾಡುವಿರಾ? ಕೇಳುವಿರಾ ನೀವು ಕೇಳುವಿರಾ, ನೀರಿಗಾಗಿ ನಿಮಿಷ ಮಾತನಾಡುವಿರಾ?
ಅನ್ನಕ್ಕೆ ಬದಲಾಗಿ ಗೆಡ್ಡೆ ಗೆಣಸುಗಳ ತಿನ್ನಬಹುದು,
ಗೆಣಸುಗಳ ತಿನ್ನಬಹುದು,
ಉಸಿರಿದ್ದರೆ ಕಾಯೋ ಕಸಿರು ತಿಂದು ಕಾಲ ಕಳೆಯಬಹುದು.
ತಿಂದು ಕಾಲ ಕಳೆಯಬಹುದು.
ನೀರಿಗೆ ಬದಲಾಗಿ ಮತ್ತೆ ಏನು ಕುಡಿವರೋ, ನೀರಿಗೆ ಬದಲಾಗಿ ಮತ್ತೆ ಏನು ಕುಡಿವರೋ, ಎತ್ತು ಎಮ್ಮೆ ಕುರಿ ಕೋಳಿಯ.
ಆಹಾ, ಆಗಿ ಮತ್ತೆ ಏನು ಕುಡಿವರೋ?
ಯಾರ್ಯಾರೋ ಬಂದು ನಿಮ್ಮನ್ನ ಮಾತಾಡ್ತಾರೆ, ಆ ಪಕ್ಷಕ್ಕೆ ಓಟ್ ಹಾಕಿ, ಈ ಪಕ್ಷಕ್ಕೆ ಓಟ್ ಹಾಕಿ, ನಾ ಇಂದ್ರ ಚಂದ್ರ ಎಲ್ಲವನ್ನ ತೋರಿಸ್ತಾರೆ. ಆದ್ರೆ ಆ ಯುರೇನಿಯಂ ಇರುವಂತ ನೀರನ್ನ ನಾವು ಕುಡಿದ್ರೆ ನಮಗೆ ಹಲವಾರು ರೀತಿಯಾದಂತ ಕ್ಯಾನ್ಸರ್ಗಳು ಬರ್ತವೆ, ನಮ್ಮ ಕಿಡ್ನಿಗಳು ಫೇಲ್ ಆಗ್ತವೆ, ಲಿವರ್ ಫೇಲ್ ಆಗುತ್ತೆ, ಗರ್ಭ ಗರ್ಭಕೋಶದ ಕ್ಯಾನ್ಸರ್ ಬರುವಂತ ಸಾಧ್ಯತೆಗಳಿದಾವೆ ಮತ್ತು ಪುರುಷರಲ್ಲಿ ಆ ಪುರುಷತ್ವವನ್ನೇ ಕಳ್ಕೊಳ್ಳುವಂತ ಸಾಧ್ಯತೆ ಇದೆ ಅಂತೇಳಿ ಇವತ್ತು ನಮ್ಮ ವೈದ್ಯಕೀಯ ಲೋಕ ಎಚ್ಚರಿಸ್ತಾ ಇದೆ. ಆದ್ರೆ ನಮ್ಮ ದೌರ್ಭಾಗ್ಯ, ಆ ಯುರೇನಿಯಂ ಇರುವ ಬಗ್ಗೆ ಯಾರೊಬ್ಬರು ಚಕಾರ ಎತ್ತುತ್ತಾ ಇಲ್ಲ. ಅಂದ್ರೆ ನಮ್ಮ ಇಷ್ಟೊಂದು ಯಾವ್ದಾದ್ರೂ ಬೇರೆ ದೇಶದಲ್ಲಿ ಕುಡಿಯುವ ನೀರಿನಲ್ಲಿ ಏನಾದ್ರೂ ಯುರೇನಿಯಂ ಇದೆ ಅಂತ ಹೇಳಿದ್ರೆ ನಾಗರಿಕರೇ ಎದ್ದು ಒಂದು ಕ್ರಾಂತಿ ಮಾಡ್ತಾ ಇದ್ರು ಸರ್ಕಾರಗಳ ವಿರುದ್ಧ. ಆದ್ರೆ ನಮ್ಮ ನಮ್ಮ ಜನ ಇನ್ನೂ ಸಮಾಧಾನವಾಗಿ ಬಹಳ ಸಂಯಮದಿಂದ ರಾಜಕಾರಣಿಗಳು ಹೇಳಿದ್ದನ್ನೆಲ್ಲ ಕೇಳ್ಕೊಂಡು ಚಪ್ಪಾಳೆ ಹೊಡ್ಕೊಂಡು ಇದ್ದಾರೆ ಅಂದ್ರೆ ನಮಗೆ ನಿಜವಾಗ್ಲೂ ನಿಮ್ಮ ಸಮಾಧಾನಕ್ಕೆ, ನಿಮ್ಮ ಸಂಯಮಕ್ಕೆ ಏನ್ ಹೇಳಬೇಕು ಅನ್ನುವಂಥದ್ದೇ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇವತ್ತು ಎತ್ತಿನ ಹೊಳೆಯಿಂದ ಮೋಸ ಆಗ್ತಾ ಇದೆ. ನಮ್ಮ ಸಾವಿರಾರು ಕೆರೆ ಕುಂಟೆ ಸುರಕ್ಷಿತವಾದಂತ, ಸುರಕ್ಷಿತ ಅಂದ್ರೆ ಏನಂದ್ರೆ W H O, World Health Organization ಅವರು ಒಂದು ಪ್ಯಾರಾಮೀಟರ್ ಕೊಟ್ಟಿದ್ದಾರೆ. ಕುಡಿಯುವ ನೀರು ಅಂದ್ರೆ ಇಂತಿಂತ ಪ್ಯಾರಾಮೀಟರ್ ಇರಬೇಕು ಅಂತೇಳಿ. ಅಂತ ಪ್ಯಾರಾಮೀಟರ್ಗಳನ್ನು ನೋಡಿದ್ರೆ ಯಾವ ಹಳ್ಳಿಯಲ್ಲೂ ಶುದ್ಧವಾದಂತಹ ಕುಡಿಯುವ ನೀರನ್ನ ಸರ್ಕಾರಗಳು ಇವತ್ತು ಪೂರೈಕೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಂದ್ರೆ ಕುಡಿಯುವ ನೀರು ಮೂಲಭೂತವಾಗಿ ಸರ್ಕಾರ ಕೊಡ್ಲೇಬೇಕಾದಂತ ಕೆಲಸವನ್ನೇ ಸರ್ಕಾರ ಮಾಡ್ಲಿಲ್ಲ ಅಂದ್ರೆ ಸರ್ಕಾರಗಳಿಗೆ ನಿಜವಾಗ್ಲೂ ಈ ರಾಜ್ಯದ ಆಡಳಿತವನ್ನು ಮಾಡ್ಲಿಕ್ಕೆ ಯೋಗ್ಯತೆ ಇದೆಯಾ ಅನ್ನುವಂಥದ್ದನ್ನ ನಾವಿವತ್ತು ಪ್ರಶ್ನೆ ಮಾಡಬೇಕಾಗ್ತದೆ. ಅದರ ಜೊತೆಗೆ ಬಂಧುಗಳೇ, ಇವತ್ತು ಸ್ಥೂಲವಾಗಿ ಹರೀಶ್ ಅವರು ಹೇಳ್ತಾ ಇದ್ರು, ಇವತ್ತು ನಮಗೆ ನೀರು, ಕುಡಿಯುವ ನೀರಿನ ವಿಚಾರ ಬಂದಾಗ ಅನೇಕ ಜಲಾನಯನ ಅಭಿವೃದ್ಧಿ ಕಾರ್ಯಕ್ರಮ ಕಾರ್ಯಕ್ರಮಗಳಾಗ್ತಾ ಇದ್ದಾವೆ. ಅನೇಕ ಈ ಕುಡಿಯುವ ನೀರಿನ ಹೆಸರಲ್ಲಿ ನೂರಾರು ಕಾರ್ಯಕ್ರಮಗಳನ್ನು ಸರ್ಕಾರ ಕೊಡ್ತಾ ಬಂದಿದೆ. ಆದ್ರೆ ಏನೇನಪ್ಪ ಕೊಟ್ಟಿದೆ ಅಂತಂದ್ರೆ ಕಾರ್ಯಕ್ರಮಗಳು ಕೊಡುತ್ತೆ, ಸಾವಿರಾರು ಕೋಟಿ ಖರ್ಚಾಗ್ತದೆ. ಆದ್ರೆ ಯಾವ ಒಬ್ಬ ನಾಗರಿಕರಿಗೂ ಶುದ್ಧವಾದಂತಹ ಸುರಕ್ಷಿತವಾದಂತಹ ಕುಡಿಯುವ ನೀರನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಸರ್ಕಾರಕ್ಕೆ. ಸರ್ಕಾರ ಆಗಲಿ, ಯಾವುದೇ ರಾಜಕಾರಣಿ ಆಗಲಿ, ಅವರು ಎರಚುವ ಮಂಕುಬೂದಿಗೆ ನಾವಿನ್ನು ಮರಳಾಗುವುದಿಲ್ಲ. ನೀರು ಎನ್ನುವುದು ನಮ್ಮ ಆರೋಗ್ಯ, ನಮ್ಮ ಆದಾಯ, ನಮ್ಮ ಉದ್ಯೋಗ. ನೀರಿಲ್ಲದೆ, ನೀರಿನ ಮೂಲಗಳಿಲ್ಲದೆ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ನಮಗೆ ಕೊಟ್ಟಿರತಕ್ಕಂತಹ ಹಕ್ಕು ಶುದ್ಧವಾದಂತಹ ಕುಡಿಯುವ ನೀರು, ರೈತರಿಗೆ ನೀರಾವರಿ ಭದ್ರತೆ, ಇವು ಎರಡನ್ನು ಪಡೆದುಕೊಳ್ಳುವವರೆಗೆ ವಿಶ್ರಮಿಸುವುದಿಲ್ಲ ಎಂದು ಶ್ರೀ ಜಿ ಎಸ್ ಪರಮಶಿವಯ್ಯನವರ ಆತ್ಮಕ್ಕೆ ಶಾಂತಿ ಕೋರಬೇ ಶಾಂತಿ ಸಿಗಬೇಕಾದ್ರೆ ಈ ಜಿಲ್ಲೆಗಳಿಗೆ ನೀರು ಹರಿಬೇಕು ಅನ್ನುವಂತ ಪ್ರಮಾಣವನ್ನ ಮಾಡ್ತಾ ಇದ್ದೀನಿ ಅಂತ ಹೇಳಿ ತಾವೆಲ್ಲ ಎದೆ ಮುಟ್ಕೊಂಡು ಹೇಳ್ಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.